ನೋಡಿ, 6ರಿಂದ 8 ಗಂಟೆಗಳ ಕಾಲ ಫ್ರಿಜ್ಜಿಂದ ತೆಗೆದೆ. ಈಗ ಅದು ಈಗ ಹೇಗೆ ಬಂದಿದೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಈಗ ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ಈಸಿಯಾಗಿ ಕಟ್ಟಾಗುತ್ತೆ ಫ್ರೆಂಡ್ಸ. ನೋಡಿ, ಇಲ್ಲಿ ಸ್ಯಾಂಡ್ವಿಚ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ಪೀಸ್ ಕಾಣಿಸ್ತಿರ್ಬೋದಲ್ಲ ನಿಮಗೆ, ಮಸ್ತಾಗಿದೆ ಇದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮಸ್ತಾಗಿದೆ ಮಾತ್ರ, ವಾವ್, ಸೂಪರಾಗಿ ಬಂದಿದೆ ನೋಡಿ. ಸ್ಯಾಂಡ್ವಿಚ್ ಮಸ್ತಾಗಿದೆ, ನೀವು ಒಮ್ಮೆ ಟ್ರೈ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಫ್ರೆಂಡ್ಸ, ಈಗ ಏನು ಮಾಡಪ್ಪ ಅಂತಂದರೆ, ಇವತ್ತು ಬೆಳಗ್ಗಿಂದ ಲಾಗ್ ಸ್ಟಾರ್ಟ್ ಮಾಡಿಲ್ಲ ಫ್ರೆಂಡ್ಸ್. ನಾನು ಮಧ್ಯಾಹ್ನ 2:45 ಆಗಿದೆ, ಈಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಬೇಜಾರಾಗಿತ್ತು, ಹಾಗಾಗಿ ಬಸ್ ಶ್ರೇಯಾಂದು ಎಕ್ಸಾಮ್ ಇದೆ ಇವತ್ತು, ಬೇಗ ಬಿಟ್ಟಿದ್ದಾರೆ ಅವಳು ಕಾಲೇಜ್. ಯಾಕಂದರೆ 12 ಗಂಟೆವರೆಗೆ ಮಾತ್ರ ಇರುತ್ತೆ ಇನ್ನು ಕಾಲೇಜ್ ಅವಳಿಗೆ 2 ವಾರ. ಓದಲಿಕ್ಕೆ ಟೈಮ್ ಬೇಕಲ್ಲ ಅಂಥೇಳಿ ಇಲ್ಲಿ ಅನ್ನ ಮಾಡಿದ್ದೇನೆ. ಸ್ವಲ್ಪ ಸುಡ್ತಾ ಇದೆ, ಈಗ ಸಿಟಿ ಹಾಕಿದೆ. ನಾನು ಹಂಗೆ ನಿಮ್ಮ ಹತ್ರ ಮಾತಾಡ್ಕೊಂಡಿಟ್ಟೆ. ಸ್ವಲ್ಪ ಇದು ಇದೆ ಬಿಟ್ಟಿದ್ದೀನಿ, ಇಲ್ಲಾಂದರೆ ಟೊಮೆಟೊ ಸಾರು ಅದು ಏನಾರು ಮಾಡ್ತೀನಿ. ಮತ್ತು ಈಗ ಏನೋ ಒಂದು ರೆಸಿಪಿ ಮಾಡಲಿಕ್ಕೆ, ನಾನು ಮಾಡಲ್ಲ, ಮಾಡೋರು ಬೇರೆ ಇದ್ದಾರೆ. ಇವತ್ತಿನ ರೆಸಿಪಿ ಶ್ರೇಯ ಬಾಯ್ಲಿ, ಇವತ್ತಿನ ರೆಸಿಪಿ ನಾನು ಮಾಡೋದೇ ಇಲ್ಲ ಫ್ರೆಂಡ್ಸ್, ನಮ್ಮ ಮೇಡಮ್ ಅವ್ರು ಮಾಡ್ತಾರೆ ಇವತ್ತಿನ ರೆಸಿಪಿ. ಅಲ್ಲ, ಇವತ್ತಿನ ರೆಸಿಪಿ ನೀವು ಮಾಡ್ತೀರಲ್ಲ?
ಮಾಡು.
ಮಾತಾಡಿ ನೋಡಿ, ಇವತ್ತಿನ ರೆಸಿಪಿ ಮಾಡೋರು ಇವರು. ಏನು ಮಾಡ್ತೀರಿ?
ಎಂತ ಸಹ ಇಲ್ಲ.
ಎಂಥದ್ದದು?
ಅದು ಒಂಥರ ಇದು.
ಯಾವುದು?
ಕೇಕ್.
ಕೇಕಾ? ಮತ್ತು ಇದು ಅಲ್ವಾ?
ಅವ್ರ ಪೇಸ್ಟ್ರಿ.
ಅಂದರೆ ಆಕೆ ಹೇಳಿದ್ದೆಲ್ಲ ಹೇಳಿಕ್ಕೆ ನಂಗೆ ಬರಲ್ಲ ಫ್ರೆಂಡ್ಸ, ಅವಳೇ ಅದಕ್ಕೆಲ್ಲ ಆನ್ಸರ್ ಕೊಡಬೇಕು ಇವತ್ತು.
ಕೇಕ್ ಟೈಪ್.
ಇದ್ರದ್ದು ನೋಡಿ ಕಾಣಿಸುತ್ತಾ? oreo ಈ ಥರ ಹಿಡಿಬೇಕು ನಿಮಗೆ, ಉಲ್ಟಾ ಹಿಡಿದ್ರೆ ಸೀದಾ ಕಾಣಿಸುತ್ತಾ? oreo ಹೇಗೆ ಕಾಣಿಸುತ್ತೆ ಇದು ಉಲ್ಟಾ? ಹಾಂ, ಇಲ್ಲ ಕಣೆ, ಉಲ್ಟಾನೇ ಕಾಣಿಸ್ತಾ ಇದೆ. oreo ಬಿಸ್ಕೆಟ್ದು ಅದು ಉಲ್ಟಾ ಕಾಣಿಸ್ತಾ ಇದೆ ಇದರಲ್ಲಿ, ಇರಲಿ ಅವ್ರಿಗೆ ಗೊತ್ತಾಗುತ್ತೆ ಫ್ರೆಂಡ್ಸ. oreo ಬಿಸ್ಕೆಟ್ದು ಇವತ್ತೊಂದು ಸ್ಯಾಂಡ್ವಿಚ್ ಥರ ಮಾಡ್ತಾಯಿದ್ದೆ, ಹೌದಿಲ್ಲ? ಸ್ಯಾಂಡ್ವಿಚ್ ಥರ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ oreo ಬಿಸ್ಕೆಟ್ದು. ಅದಕ್ಕೆ ಹೆವಿ ಕ್ರೀಮ್ ಕೂಡ ಬೇಕು, ಮತ್ತು ಇದು ಮಷಿನ್ ಬೇಕು ನೋಡಿ. ಇದು ನಾನು ಆನ್ಲೈನಲ್ಲಿ ತರಿಸಿದ್ದೆ, ತರಿಸಿ ತುಂಬಾ ತುಂಬ ದಿನ ಆಯಿತು, 1 ವರ್ಷ ಮೇಲೆ ಆಯಿತಾ ಅಂಥೇಳಿ ಅಷ್ಟೊಂದು ಐಡಿಯಾ ನೆನಪಿಲ್ಲ. ಅದಕ್ಕಾಗಿ ಈಗ ಇದನ್ನ ಇಷ್ಟು ದಿನ ಇದನ್ನ ಯೂಸೇ ಮಾಡಿಲ್ಲ, ಇವತ್ತು ನೋಡ್ತೀನಿ ಸ್ಟಾರ್ಟ್ ಆಗ್ತದಿಲ್ಲ. ಹಾಗಾಗಿ ಏನೇನು ಬೇಕು ಪದಾರ್ಥಗಳನ್ನು ಅಂಥೇಳಿ ನೋಡೋಣ ಬನ್ನಿ. ಇದಕ್ಕೆ ಒಂದು ದಿನ ಮಾತ್ರ ಸಾಕಾಗಲ್ಲ, ಟೈಮು 2 ದಿನ ಬೇಕು ಅಲ್ವಾ?
ಇವತ್ತು ಮಾಡಿದರೆ ನಾಳೆ ತೆಗಿಬೇಕು ನಿಮಗೆ, ಆವಾಗ ಬರುತ್ತೆ ಇದು ವಿಡಿಯೋ ಫುಲ್ಲು. ಒಂದು ದಿನದಲ್ಲಿ ವಿಡಿಯೋ ಆಗೋದಿಲ್ಲ, 2 ದಿನ ಬೇಕು ಇದು ಮಾಡಲಿಕ್ಕೆ ಟೈಮು. ಕಟ್ ಮಾಡಿ ಎಲ್ಲ ತೋರಿಸ್ಬೇಕಾದ್ರೆ 2 ದಿನ ಟೈಮ್ ಹೋಗುತ್ತೆ, 24 ಗಂಟೆ. ಇವತ್ತು ಸ್ವಲ್ಪ ಮಾಡ್ತೇವೆ, ನಾಳೆ ಸ್ವಲ್ಪ ಮಾಡ್ತೇವೆ ಫ್ರೆಂಡ್ಸ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಮೊದಲನೇ ಸತಿ ನನ್ನ ಮಗಳು ರೆಸಿಪಿ ನಿಮ್ಮ ಮುಂದೆ ತೋರಿಸ್ತದೆ, ಮಾಡ್ತಾಳೆ ಅವಳು, ನನ್ನ ಒಟ್ಟಿಗೆ ಹೆಲ್ಪ್ ಮಾಡ್ತಾಳೆ ಯಾವಾಗಲೇ. ಇವತ್ತು ಫುಲ್ ಅವಳ ಮೇಲೆ ಡಿಪೆಂಡ್ ಮಾಡಿ ಬಿಟ್ಬಿಡ್ತೀನಿ. ಇವತ್ತಿನ ರೆಸಿಪಿ ಅವಳೇ ಮಾಡಬೇಕು ಅಲ್ಲ ಶ್ರೇಯ? ಆಯಿತು ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಫ್ರೆಂಡ್ಸ, ಕ್ರೀಮ್ ಮಾಡ್ತಾ ಇದ್ದಾಳೆ ನೋಡಿ ಶ್ರೇಯಮ್ಮ ಇಲ್ಲಿ. ಅವಳೇ ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್ ಇವತ್ತಿನ ರೆಸಿಪಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅವಳಿಗೆ ಈ ಥರ ರೆಸಿಪಿ ಮಾಡೋದಂದರೆ ತುಂಬಾ ಇಷ್ಟ ಫ್ರೆಂಡ್ಸ. ಇದನ್ನು ಯಾರೂ ಮಾಡಿರ್ಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ತುಂಬ ಟ್ರೈ ಮಾಡ್ತಾ ಇದ್ದೀವಿ ನಾವು ಇದನ್ನು. 2 ದಿನ ಆದರೂ ಪರವಾಗಿಲ್ಲ, ಮಾಡಲೇಬೇಕಂತ ಹೇಳಿ ಮಾಡ್ತಾ ಇದ್ದೀವಿ ಫ್ರೆಂಡ್ಸ. ನೋಡಿ, ಕ್ರೀಮನ್ನು ರೆಡಿ ಮಾಡ್ಕೋತಾ ಇದ್ದಾಳೆ ಶ್ರೇಯಮ್ಮ ಅಲ್ಲಿ. ಅದು ಹೆವಿ ಕ್ರೀಮು, ಹೆವಿ ಕ್ರೀಮನ್ನು ರೆಡಿ ಮಾಡ್ತಾ ಇದ್ದಾಳೆ. ತುಂಬ ಬೇಗ ಆಗೋದಿಲ್ಲ, ತುಂಬ ಟೈಮ್ ತೊಗೊಳಂಗೆ ಕಾಣಿಸುತ್ತೆ. ಕೆಳಗಿಡಿ, ಕೆಳಗೆ ಕೆಳಗೆ ಕೆಳಗಮ್ಮ. ನಮ್ಮ ಮೇಡಮ್ ಅವರು ಮಾಡ್ತಾ ಇದ್ದಾರೆ ಫ್ರೆಂಡ್ಸ. ಈಗ ಸ್ವಲ್ಪ ಅರ್ಧ ಆಗಿದೆ, ಇನ್ನು ಅರ್ಧ 2ರಿಂದ 3 ಗಂಟೆಗಳ ಕಾಲ ಈಗ ಫ್ರಿಜ್ಜಲ್ಲಿ ಇಡಬೇಕು. ಇದು ಗ್ಯಾಸ್ ಹಚ್ಬೇಕಂತಿಲ್ಲ, ಏನೂ ಇಲ್ಲ ಫ್ರೆಂಡ್ಸ. ನೋಡಿ ಇಲ್ಲಿ ಫ್ರಿಜ್ಜಲ್ಲಿ ಅದನ್ನು ತೆಗಿಸ್ರಿ, ಇದನ್ನು ಪ್ಲೇಟ್ ಮುಚ್ಚು. ನೋಡಿ ಇಲ್ಲಿ ಈ ಥರ ಅಂದರೆ ನೀರೆಲ್ಲ ಬೀಳುತ್ತೆ ಐಸ್ದು. ಕರೆಕ್ಟಾಗಿ ಇಡು, ಸೀದಾ ಇಡು. ಹಾಂ, ಆ ಥರ. ಹಾಂ, ಗಪ್ಪು ನಿಲ್ಲು. ಇಲ್ಲಿ ನೀರು ಬೀಳ್ಬೋದು, ಐಸ್ ನೀರು. ಹಾಂ ನೋಡಿ, ಇಲ್ಲೊಂದು ಕ್ರೀಮ್ ತಂದಿದ್ದೀವಿ, ವಿಫಿನ್ ಕ್ರೀಮ್ ಅದು. ಹಾಗಾಗಿ ಅದು ಕೂಡ ಇಟ್ಟಿದ್ದೀವಿ. ಅದರದ್ದು ಏನು ಮಾಡ್ತಾಳೆ ನೋಡಬೇಕು ಶ್ರೇಯ ಈಗ ಫ್ರೆಂಡ್ಸ. ಈಗ ನೋಡಿ ರೆಡಿಯಾಗಿದೆ ಇದು. ಇನ್ನು 2ರಿಂದ 3 ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇರುತ್ತೆ ಫ್ರೆಂಡ್ಸ. ಅಲ್ಲಿವರೆಗೂ ನಾನೀಗ ಬೇರೆಗಳಿಗೆ ಕೆಲಸ ಮಾಡ್ತೇನೆ. ಶ್ರೇಯಾ ಮಾಡಿರೋಂಥ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ ಲೈಕ್ ಮಾಡಿ, ಶೇರ್ ಮಾಡಿ. ಶೇಂಗಾ ತಿಂತಾಯಿದ್ದಾರೆ, ನಾನಿಲ್ಲಿ ರೆಸಿಪಿಗೆ ಬೇಕಪ್ಪ ಅಂಥೇಳಿ ಸ್ವಲ್ಪ ಶೇಂಗಾನ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ, ಅವಳಿಗೆ ಇಲ್ಲ. ನೋಡಿ, ನಮ್ಮ ಮನೇಲಿ ಏನೇ ಕೆಲಸ ಮಾಡಿದ ತಕ್ಷಣ ಬೇಗ ಕ್ಲೀನ್ ಮಾಡಿದರೆ ಎಲ್ಲರಿಗೂ ಸಮಾಧಾನ ಅಲ್ಲ ಶ್ರೇಯ? ಅವಳು ತಿನ್ನೋದ್ರಲ್ಲಿ ಈಗ ಎಕ್ಸಾಮ್ ಇದೆ ಫ್ರೆಂಡ್ಸ್, ಅವಳು ಓದ್ಕೊಳ್ಳಿ. ನಾನು ನೋಡ್ತೇನೆ ಟೈಮು. ಇನ್ನೂ ಸ್ವಲ್ಪ ಬೇಕಿದು. ಇಲ್ಲಿ ಬಿಸ್ಕೆಟ್ದು ಪುಡಿ ಇಟ್ಟಿದ್ದೀನಿ, ಹಾಗೆ ಬೆಣ್ಣೆ ತುಪ್ಪ ಕೂಡ ಇಟ್ಟಿದ್ದೀನಿ. ಅದು ಬೇಕು ಲಾಸ್ಟಲ್ಲಿ 2ರಿಂದ 3 ಗಂಟೆಗಳ ಕಾಲ ಆದಮೇಲೆ ಮತ್ತೆ ಅದನ್ನು ಹಾಕಿ ಮತ್ತೆ ಫ್ರಿಜ್ಜಲ್ಲಿ ಒಂದು 8 ಗಂಟೆಗಳ ಕಾಲ ಇಡಬೇಕಾಗತ್ತೆ ನಾವು. ಈಗ ನಾನು ಮತ್ತೆ ಸಿಗ್ತೇನೆ.
ರಾತ್ರಿ ಊಟಕ್ಕೆ ಮಧ್ಯಾಹ್ನ ಮಾಡಿರೋ ಅನ್ನ ಇತ್ತು ಫ್ರೆಂಡ್ಸ್, ಒಗ್ಗರಣೆ ಹಾಕಿನಿ ಅದನ್ನೇ. ಇಲ್ಲಿ ಶ್ರೇಯಾ ಕೂಡ ಊಟ ಮಾಡ್ತಾ ಇದ್ದಾಳೆ, ಇಲ್ಲಿ ಯಜಮಾನ್ರು ಕೂಡ ಹಾಕಿಟ್ಟಿದ್ದೀನಿ. ಮತ್ತು ಹಾಗೆ ಏನು ಮಾಡಿದೆ ಅಂದ್ರೆ ಇಲ್ಲಿ ಸ್ವಲ್ಪ ಹಪ್ಪಳ ಸಂಡಿಗೆ ಕರೆದಿದ್ದೀನಿ, ಅನ್ನ ಅಷ್ಟೇ ಹೋಗಲ್ಲ ಅಂತೇಳಿ. ಹಾಗೆ ಒಂದು ಚಪಾತಿ ಕೂಡ ಇತ್ತು, ಅದನ್ನು ಕೂಡ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಿದ್ಮೇಲೆ ಮತ್ತೆ ಸಿಗ್ತೀವಿ ಫ್ರೆಂಡ್ಸ. ನೋಡಿ, ನಾನು ಊಟ ಮಾಡಿ ಹೊರಗಡೆ ಬಂದು ಕೂತಿದ್ದೇನೆ. ಆಲ್ರೆಡಿ 10 ಗಂಟೆ ಆಗ್ತಾ ಬಂದಿದೆ ಟೈಮಿಗೆ. ಈ ಕಡೆ ಹಿಡಿದ್ರೆ ಏನೂ ಕಾಣಲ್ಲ ಅಷ್ಟೊಂದು ಕ್ಲಿಯರಾಗಿ. ಮೆಟಲ್ ಮೇಲೆ ಕೂತಿದ್ದೀನಿ. ಈ ಕಡೆ ನೋಡಿ ಎಷ್ಟು ಕತ್ತಲಿದೆ. ಅದು ಚಾರ್ಜರ್ ಲೈಟ್ ರೋಡಿಗಿದ್ದದು. ನಮ್ಮಮ್ಮ ಫೋನ್ ಹಚ್ಚಿದ್ರು, ಅವ್ರ ಹತ್ರ ಊಟ ಮಾಡಿ ಇಲ್ಲೇ ಮಾತಾಡ್ಕೋತ ಬಂದು ಕೂತೆ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ. ಇದೇ ವಿಡಿಯೋ ನಾಳೆಗೂ ಕಂಟಿನ್ಯೂ ಆಗುತ್ತೆ. ಯಾಕಂದರೆ ಯಾವುದದು ನಮ್ಮ ಶ್ರೇಯಾ ಮಾಡಿದ್ಲಲ್ಲ, ಅದು ಸ್ಯಾಂಡ್ವಿಚ್ ಅಂತೆ. ಅದಕ್ಕೆ ಇನ್ನೊಂದು ಹೆಸರು ಹೇಳಿದಾಳೆ ಅವಳು ಇಂಗ್ಲೀಷ್ನಲ್ಲಿ, ನನಗೆ ಅದು ಗೊತ್ತಿಲ್ಲ. <clears throat> ಅದಕ್ಕಾಗಿ ಫ್ರೆಂಡ್ಸ ಅದು ವಿಡಿಯೋ ಮತ್ತು ನಾಳೆ ಕಂಟಿನ್ಯೂ ಆಗುತ್ತೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಶ್ರೇಯಾ ಮೊಟ್ಟ ಮೊದಲ ಬಾರಿಗೆ ರೆಸಿಪಿ ಅಂದರೆ ತುಂಬ ಟ್ರೈ ಮಾಡಿದಾಳೆ ಅವಳು, ಇಲ್ಲ ಅಂತಲ್ಲ. ಇದು ಒಂದು ಹೊಸ ರೆಸಿಪಿನ ಟ್ರೈ ಮಾಡಿದಾಳೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಯಾರೋ ಮರಿಬೇಡಿ, ಒಂದು ಲೈಕ್ ಕೊಡಿ. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಶ್ರೇಯಾ ನಿನ್ನೆ ಸ್ಯಾಂಡ್ವಿಚ್ ಮಾಡಿದ್ಲಲ್ಲ, ಅದು ಹೇಗೆ ಬಂದಿದೆ ಅಂಥೇಳಿ ನೋಡೋಣ ಬನ್ನಿ. ಪ್ಲೇಟ್ ತೆಗಿ. ವಾವ್, ಸೂಪರಾಗಿದೆ ನೋಡಿ, ಮಸ್ತಾಗಿ ಬಂದಿದೆ ಮಾತ್ರ, ಚೆನ್ನಾಗಿದೆ. ಕಟ್ ಮಾಡಿ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ, ಇಲ್ಲಿ ಶ್ರೇಯಾ ಏನು ಟ್ರಸ್ ಪೇಪರ್ ಹಾಕಿದ್ದೇವಲ್ಲ, ಯಾವುದಿದು ಬಟರ್ ಪೇಪರ್ ಅಲ್ಲ, ಅದನ್ನು ತೆಗಿತಾ ಇದ್ದಾಳೆ ನೋಡಿ. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಪೇಪರ್. ಸ್ವಲ್ಪ ನೋಡಿ ಎಷ್ಟು ಚೆನ್ನಾಗಿ ಈ ಕಡೆ ತೆಗ್ದಿಲ್ಲ, ಈ ಕಡೆ ತೆಗ್ದಿದ್ದಾಳೆ. ನೀಟಾಗಿ ಬರ್ತಾಯಿದೆ ಪೇಪರ್ ಮಾತ್ರ. ಇಲ್ಲಿ ಹಾಕೊಳುತ್ತಾ ನೋಡಿ, ಇಲ್ಲೇನೂ ಅಂಟಿಲ್ಲ ಸಹ ಇದಕ್ಕೆ. ಫ್ರೆಂಡ್ಸ, ಸ್ಯಾಂಡ್ವಿಚ್ ನೋಡಿ ಸೂಪರಾಗಿದೆ ಮಾತ್ರ, ಮಸ್ತಾಗಿ ಬಂದಿದೆ. ವಾವ್, ಅದನ್ನು ನೋಡಿದರೆ ನನಗಂತೂ ಫುಲ್ ಖುಷಿ ಆಗ್ತಾಯಿದೆ. ನೋಡಿ ಇಲ್ಲಿ ಶ್ರೇಯಾ ತೊಗೊಂಡೋಗಿದ್ದಾಳೆ ಫ್ರೆಂಡ್ಸ. ಶ್ರೇಯನಿಗೆ ಈಗ ನೋಡೋಣ ಬನ್ನಿ. ಯಜಮಾನ್ರು ಬಂದಿದ್ದಾರೆ, ತಿಂತಾರೋ ಏನು ಮಾಡ್ತಾರೋ ನೋಡೋಣ. ಸ್ವಲ್ಪ ಕೊಡ್ತೇನೆ ಅವ್ರಿಗೆ ಒಂದು ಪೀಸ್. ಮಸ್ತಾಗಿದೆ ಮಾತ್ರ, ಫಸ್ಟ್ ಟೈಮ್ ಮಾಡಿದ್ದು ಮಾತ್ರ. ಫ್ರಿಜ್ಜಲ್ಲಿ ಇಡಬೇಕು. ಈಗ ತಿಂದ ತಕ್ಷಣ ಮತ್ತೆ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ಹೊರಗಿಟ್ಟರೆ ಮೆಲ್ಟ್ ಆಗಲಿಕ್ಕೆ, ಈಗಲೇ ನನಗೆ ಮೆಲ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಸ್ಯಾಂಡ್ವಿಚ್ ಹೇಗಿದೆ ನೀವು ಮಾಡಿರೋದು? ಹಾಂ, ಸಖತ್ತಾಗಿದೆ. ನೋಡೋಣ ನೋಡಿ, ಖಾಲಿ ಮಾಡಿದಾಳೆ ಈಗ. ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಟ್ಟಿದೆ ಶ್ರೇಯನಿಗೆ ಫ್ರೆಂಡ್ಸ್ ಅಲ್ಲ? ಮಸ್ತಾಗಿದೆ.
ನೋಡಿ, ಅವಳೇ ಮಾಡಿರೋದು. ಮಸ್ತಾಗಿದೆ ಫ್ರೆಂಡ್ಸ್ ಮಾತ್ರ. ಅಲ್ಲ ಶ್ರೇ? ನೋಡಿ, ಇಲ್ಲಿ oreo ಬಿಸ್ಕೆಟನ್ನು ತೊಗೊಂಡಿದ್ದೀನಿ. oreo ಬಿಸ್ಕೆಟ್ ಕರೆಕ್ಟಾಗಿ ನೋಡಿ, oreo ಬಿಸ್ಕೆಟು ಅಂದರೆ ಒಳಗಡೆ ಕ್ರೀಮು ವೈಟ್ ಇರಬೇಕು. 25 ಬಿಸ್ಕೆಟ್ಸ್ ನಾನಿಲ್ಲಿ ತೊಗೋತೀನಿ. ಎಷ್ಟು ಪ್ಯಾಕೆಟ್ ಆದರೂ ತೊಗೊಳ್ಳಿ, ಇಲ್ಲಿ 25 ಬಿಸ್ಕೆಟ್ ಮಾತ್ರ ನಾನೀಗ ಹೇಳ್ಕೊಡ್ತಾ ಇದ್ದೀನಿ. 50 ಬಿಸ್ಕೆಟ್ ಮಾಡೋದಾದರೆ ಇದ್ರ ಡಬಲ್ ಮಾಡ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡ್ಕೋತೀನಿ ನೋಡಿ ಎಲ್ಲ. ನೋಡಿ, ಇಲ್ಲಿ 25 ಬಿಸ್ಕೆಟ್ಸ್ನ ಈ ಥರ ಒಳಗಡೆ ವೈಟ್ ಕ್ರೀಮ್ ಇದ್ದದ್ದು ತೊಗೊಳ್ಳಿ. ಈಗ ಇದನ್ನೆಲ್ಲ ನಾನು ಒಂದು ಪ್ಲಾಸ್ಟಿಕ್ ಕವರಿಗೆ ಹಾಕೋತೇನೆ ಬಿಸ್ಕೆಟ್ಸ್ನ. ಇದರೊಳಗಡೆ ನೋಡಿ, ಇದರೊಳಗಡೆ ಹಾಕ್ಕೊಂಡೀಗ ಇದು ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಪುಡಿಯನ್ನಾಗಿ ನಾವು ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಇದರೊಳಗಡೆ ಹಾಕಿ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟೆಲ್ಲ ಪುಡಿ ಮಾಡಿ ಇಟ್ಕೋತೀನಿ. ನೋಡಿ, ಇಲ್ಲಿ ಎಲ್ಲ ನಾನೀಗ ಇದರೊಳಗಡೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ ಇದೆಲ್ಲವನ್ನು. ನೋಡಿ, ಇಲ್ಲಿ 25 ಬಿಸ್ಕೆಟ್ದು ನಾನಿಲ್ಲಿ ಎಲ್ಲ ಬಿಸ್ಕೆಟನ್ನು ತುಂಡು ಮಾಡಿಟ್ಟಿದ್ದೇನೆ. ಇದ್ರ ಅರ್ಧ ಇನ್ನೊಂದು ಬೌಲಿಗೆ ಎತ್ತಿಟ್ಕೋತೇನೆ. ಇಲ್ಲಿ ನೋಡಿ, ಅರ್ಧ. ಈಗ ಇದು ಅರ್ಧ ಹಾಗೆ ನಾನು ಪುಡಿ ಮಾಡಿಟ್ಟಿರುವಂಥದ್ದು ಎತ್ತಿಡ್ತೇನೆ, ಅದು ಮತ್ತೆ ಬೇಕಾಗುತ್ತೆ. ಈಗ ಅರ್ಧ ಉಳಿದಿರೋದಕ್ಕೆ ನಾನಿಲ್ಲಿ ಒಂದು ಅರ್ಧ ಬೌಲು ಅಥವಾ ಅರ್ಧ ಬೌಲಲ್ಲಿ ಕಾಲು ಬೌಲು ಇದಕ್ಕೆ ತುಪ್ಪ ಹಾಕಿ ನಾನಿಲ್ಲಿ ಕಲಸ್ಕೊತಾ ಇದ್ದೀನಿ ನೋಡಿ. ಈಗ ಇಲ್ಲಿ ಕಾಲು ಬೌಲು ಮತ್ತೆ ಬೇಕು ಅದು. ಹಾಗಾಗಿ ನೋಡಿ, ಈಗೆಲ್ಲ ಇದು ಮಿಕ್ಸ್ ಆಯ್ತು ನೋಡಿ. ಈ ಥರ ಎಲ್ಲದಕ್ಕೂ ಈಗ ಮಿಕ್ಸ್ ಆಗಬೇಕು ಇದು ಚೆನ್ನಾಗಿ. ಇದು ನೋಡಿ, ಕರೆಕ್ಟಾಗಿ ಮಿಕ್ಸ್ ಆಯ್ತಲ್ಲ. ಇದನ್ನು ನಾವೀಗ ನೋಡಿ, ಇಲ್ಲೊಂದು ಕೇಕ್ ಟಿನ್ ತೊಗೊಂಡಿದ್ದೀನಿ ನಾನು. ಕೇಕ್ ಟಿನ್ನಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಇಲ್ಲಿ ಬಟರ್ ಪೇಪರನ್ನು ಹಾಕಿದ್ದೇನೆ. ಈಗ ನಾವಿಲ್ಲಿ ಮಿಕ್ಸ್ ಮಾಡಿಟ್ಟಿರುವಂಥ oreo ಬಿಸ್ಕೆಟ್ ಏನಿದೆ ಅಲ್ಲ ಫ್ರೆಂಡ್ಸ, ಎಲ್ಲವನ್ನು ನೋಡಿ ಒಂದೇ ಲೆವೆಲಾಗಿ ಹಾಕ್ಕೊಳ್ಳಿ. ಈ ಥರ ಕರೆಕ್ಟಾಗಿ ನೀವು ಹಾಕ್ಕೊಳ್ಳಿ. ಸ್ವಲ್ಪ ಕುಟ್ಕೊಳ್ಳಿ, ಗಟ್ಟಿಯಾಗಿ ಕುತ್ಕೋಬೇಕಾಗತ್ತೆ ಇದು ಚೆನ್ನಾಗಿ. ಒಂದು ಬೌಲ್ ತೊಗೊಳ್ಳಿ, ಇಲ್ಲಾಂದರೆ ಈ ಥರ ಸ್ಪೂನಿಂದರೆ ಕರೆಕ್ಟಾಗಿ ಎಲ್ಲಿಯೂ ಒಂದು ಕಡೆ ದಪ್ಪ ಒಂದು ಕಡೆ ತೆಳುವು ಆಗಬಾರ್ದು. ನಮಗೆ ಈ ಥರ ಕರೆಕ್ಟಾಗಿ ಬರಬೇಕು ನೋಡಿ. ಈ ಥರ ನೋಡಿ, ಈಗ ಮೂಲೆಗದು ಸೇರಿಸ್ಕೊಳ್ಳಿ ಚೆನ್ನಾಗಿ. ಈಗ ಫ್ರೆಂಡ್ಸ, ಒಂದು 10 ನಿಮಿಷ ಇದನ್ನು ಫ್ರಿಜ್ಜರಲ್ಲಿ ಸೆಟ್ ಮಾಡಲಿಕ್ಕೆ ಇಡ್ತೇನೆ ನಾನು ಇಷ್ಟೇ. ಈಗ ಇದನ್ನು 10 ನಿಮಿಷ ಫ್ರಿಜ್ಜರಲ್ಲಿ ಸೆಟ್ ಮಾಡಲಿಕ್ಕೆ ಇಟ್ಬಿಡ್ತೇನೆ. ನೋಡಿ, ಇಲ್ಲಿ ಹೆವಿ ಕ್ರೀಮ್ ತೊಗೊಂಡಿದ್ದೀನಿ ಅಮೂಲದವ್ರದ್ದು, 250 ಗ್ರಾಮು 25 ಬಿಸ್ಕೆಟಿಗೆ. ಈಗ ಇದಕ್ಕೆಲ್ಲವನ್ನು ಹಾಕ್ತೇನೆ. ನೋಡಿ, ಇಲ್ಲಿ ಹೆವಿ ಕ್ರೀಮ್ ಹಾಕಿದ ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ವೆನಿಲಾ. ವೆನಿಲಾ ಬೇಡ ಅಂದರೆ ನೀವು ಇಲ್ಲಿ ಏಲಕ್ಕಿ ಪೌಡರ್ ಹಾಕ್ಕೋಬೋದು. ನಾನು ಇಲ್ಲಿ ವೆನಿಲಾ ಹಾಕ್ತಾಯಿದ್ದೀನಿ ಫ್ರೆಂಡ್ಸ. ನೋಡಿ, ಇಲ್ಲಿ ಇದನ್ನು ಕ್ರೀಮನ್ನು ನಾವು ಈಗ ಎಲೆಕ್ಟ್ರಿಕಲ್ ಬೀಟಿಂದ ಕ್ರೀಮ್ ಮಾಡ್ಕೋಬೇಕಾಗತ್ತೆ. ಈ ಥರ ನೋಡಿ, ಎಲೆಕ್ಟ್ರಿಕಲ್ ಬೀಟರಿಂದ ಈ ಥರ ಇದನ್ನು ಕ್ರೀಮ್ ಥರ ಮಾಡ್ಕೋಬೇಕು. ಟೈಮ್ ತೊಗೊಳುತ್ತೆ, ಪೇಷನ್ಸ್ ಇಟ್ಕೊಂಡು ನೀವು ಕ್ರೀಮ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆ ಒಂದು 10 ಗ್ರಾಮಿನಷ್ಟು ಕಂಡೆನ್ಸ್ ಮಿಲ್ಕನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಕಾಣಿಸುತ್ತೆ ನಿಮಗೆ. ಒಂದು 10 ಗ್ರಾಮಿನಷ್ಟು ಸಾಕು. ಹಾಕ್ತಾ ಹಾಕ್ತಾ ತಿರುಗಿಸ್ತಾ ಹೋಗಬೇಕು. ನೋಡಿ, ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಈಗ ಇದನ್ನು ಹಾಕಿ ಏನು ನಾವು ಎಲೆಕ್ಟ್ರಿಕಲ್ ಬೀಟಿಂದ ಏನು ಮಾಡೋದು ಬೇಡ. ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ನೋಡಿ, ಈಗ ನೋಡಿ, ಕೈ ಬಿಡದೆ ಸ್ವಲ್ಪ ಚೆನ್ನಾಗಿ ಇದನ್ನು ನೀವು ತಿರುಗಿಸ್ಕೊಳ್ಳಿ. ಇದು ಕ್ರೀಮ್ ಒಟ್ಟಿಗೆ ಹೊಂದ್ಕೋಬೇಕು ಫ್ರೆಂಡ್ಸ್. ಈ ಟೈಮಲ್ಲಿ ಇಲ್ಲಿ ನಾವು ಸ್ವಲ್ಪ ಎತ್ತಿಟ್ಟಿರೋಂಥ ಬಿಸ್ಕೆಟ್ ಪೌಡರನ್ನು ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗ್ಬೇಡಿ, ಸಾಕು ಒಂದಿಷ್ಟನ್ನು. ಮತ್ತೆ ಒಂದಿಷ್ಟು ಎತ್ತಿಟ್ಟಿದ್ದೀನಿ ನೋಡಿ, ಇಲ್ಲಿ ಬೇಕಾಗುತ್ತೆ. ಇದರೊಳಗಡೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಅಂದರೆ ವೈಟ್ ಒಳಗಡೆ ಸ್ವಲ್ಪ ಇಲ್ಲಿ ನಮಗೆ ಕಾಣಬೇಕು. ನೋಡಿ, ಈಗ ಒಂದು 10 ನಿಮಿಷ ನಾವು ಫ್ರಿಜ್ಜಲ್ಲಿ ಇಟ್ಟಿದ್ದೀವಲ್ಲ ಆವಾಗಲೇ, ಅದನ್ನು ತಗೊಂಬರ್ತೇನೆ. ನೋಡಿ, ಇಲ್ಲಿ 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಟಿದ್ದೀವಿ ಆವಾಗಲೇ. ಈಗ ಇದನ್ನೆಲ್ಲ ಇದಕ್ಕೆ ಹಾಕೋತೇನೆ ನೋಡಿ. ನೋಡಿ, ಇಲ್ಲಿ ಇದೆಲ್ಲವನ್ನು ಇದಕ್ಕೆ ನಾವು ಹಾಕಬೇಕೀಗ ಫ್ರೆಂಡ್ಸ. ಈ ಥರ ನಾವೀಗ ಟ್ಯಾಪ್ ಮಾಡ್ಕೋಬೇಕು ಇದನ್ನೆಲ್ಲ. ಈಗ ಮತ್ತೆ ಇದನ್ನು ನಾನು 2ರಿಂದ 3 ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇಡ್ತೇನೆ. ನೋಡಿ, ಇಲ್ಲಿ oreo ಬಿಸ್ಕೆಟ್ ಪುಡಿ ಇನ್ನೂ ಇದೆಯಲ್ಲ ಫ್ರೆಂಡ್ಸ, ಇದಕ್ಕೆ ಮತ್ತಷ್ಟು ತುಪ್ಪ ಹಾಕಿ ಉಳಿದಿರುವಂಥದ್ದೆಲ್ಲ ತುಪ್ಪ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೋತೇನೆ ಇದನ್ನೀಗ. ನೋಡಿ, ಈಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಂದರೆ ಒಟ್ಟಿಗೆ ಕಲಿಸಿ ಇಟ್ಕೋಬೋದು, ಇಲ್ಲಾಂದರೆ ಈ ಥರ ಬೇರೆ ಬೇರೆನೂ ಕಲಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈಗ ನೋಡಿ, ಇಲ್ಲಿ 2ರಿಂದ 3 ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇಟ್ಟಿದ್ದೀವಲ್ಲ, ನೋಡಿ ತಣ್ಣಗಾಗಿದೆ. ಈಗ ಮತ್ತೆ ಇದ್ರ ಮೇಲೆ ಇದನ್ನು ಎಲ್ಲವನ್ನು ಹಾಕ್ಕೋಬೇಕು ನಾವು. ಈಗ ಲೇಯರ್ ಲೇಯರಾಗಿ ಚೆನ್ನಾಗಿ ಹಾಕಬೇಕು ಈ ಥರ ಎಲ್ಲವನ್ನು. ನೋಡಿ, ಇಲ್ಲಿ ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದ್ರೂ ಕೂಡ ನೀವು oreo ಬಿಸ್ಕೆಟನ್ನು ಹಾಕೋಬೋದು ಇಲ್ಲಿ ಫ್ರೆಂಡ್ಸ. ಈಗ ಮತ್ತೆ ಇದನ್ನು 7ರಿಂದ 8 ಗಂಟೆಗಳ ಕಾಲ ನಾನು ಫ್ರಿಜ್ಜಲ್ಲಿ ಮತ್ತೆ ಇಡ್ತೇನೆ ಇದನ್ನು. ನೋಡಿ, 6ರಿಂದ 8 ಗಂಟೆಗಳ ಕಾಲ ಫ್ರಿಜ್ಜಿಂದ ತೆಗೆದೆ ಈಗ ಅದು ಈಗ ಹೇಗೆ ಬಂದಿದೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಈಗ ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ಈಸಿಯಾಗಿ ಕಟ್ಟಾಗುತ್ತೆ ಫ್ರೆಂಡ್ಸ. ನೋಡಿ, ಇಲ್ಲಿ ಸ್ಯಾಂಡ್ವಿಚ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ಪೀಸ್ ಕಾಣಿಸ್ತಿರ್ಬೋದಲ್ಲ ನಿಮಗೆ, ಮಸ್ತಾಗಿದೆ ಇದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮಸ್ತಾಗಿದೆ ಮಾತ್ರ, ವಾವ್, ಸೂಪರಾಗಿ ಬಂದಿದೆ ನೋಡಿ. ಸ್ಯಾಂಡ್ವಿಚ್ ಮಸ್ತಾಗಿದೆ, ನೀವು ಒಮ್ಮೆ ಟ್ರೈ ಮಾಡಿ.